ಮೊದಲನೇದಾಗಿ ಕ್ರಿಸ್ತನನ್ನ ನಾವು ಎದುರು ನೋಡೋಣ. ಯಾಕಂದ್ರೆ ಜಗತ್ತಿನಲ್ಲಿ ಆತನು ಹೇಳಿದ ಹಾಗೆ ಎಲ್ಲಾ ಸಂಭವಗಳು ಜರುಗ್ತಾ ಇದ್ದವು. ಎರಡನೇದಾಗಿ ನಮ್ಮ ದೇಹದ ಬದಲಾವಣೆಯನ್ನು ನಾವು ಎದುರು ನೋಡುವವರಾಗಿ ಸಿದ್ಧರಾಗಿ ಜೀವಿಸುವಂತವರಾಗೋಣ ಪ್ರಿಯರೇ. ಮೂರನೇದಾಗಿ ಸಮಯದಲ್ಲಿ ನಾವು ನೋಡೋಣ, ನೀವು ಏನನ್ನ ನೋಡುತ್ತಾ ನಿಂತಿದ್ದೀರಿ? ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 8ರಿಂದ 10 ವಚನಗಳನ್ನು ನಾವು ಓದಿಕೊಳ್ಳುವಾಗ ಇಲ್ಲಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ಭಕ್ತನಾದಂಥ ಪೌಲನು ಅಬ್ರಹಾಮನ ವಿಷಯದಲ್ಲಿ ಲಿಖಿತಪಡಿಸ್ತಾ ಇದ್ದಾನೆ ಪ್ರಿಯರ. ಸಂದೇಶ ಏನಂತಂದ್ರೆ ಒಂದು ಪಟ್ಟಣ ಎಂಬುದಾಗಿ. ಹಲ್ಲೆಲೂಯಾ. ಓದ್ತೀರಾ ವಚನವನ್ನ? ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನ ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ಸ್ಥಳಕ್ಕೆ ಹೊರಟು ಹೋದನು. ತಾನು ಹೋಗಬೇಕಾದ ಸ್ಥಳವು ಯಾವುದೆಂದು ತಿಳಿಯದೇ ಹೊರಟನು. ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು. ಅದೇ ವಾಗ್ದಾನಕ್ಕೆ ಸಹಬಾಧ್ಯರಾಗಿದ್ದ ಇಸಾಕನು ಯಾಕೋಬನು ಅವನಂತೆಯೇ ಡೇರೆಗಳಲ್ಲಿ ವಾಸಿಸಿದರು. ಯಾಕಂದರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನ, ಅಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನ ಎದುರು ನೋಡುತ್ತಾ ಇದ್ದನು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಒಂದು ಪಟ್ಟಣವನ್ನು ನಿರ್ಮಿಸಿದ್ದಾನೆ. ಏನನ್ನು ನಿರ್ಮಿಸಿದ್ದಾನೆ? ಒಂದು ಪಟ್ಟಣ. ಅದು ದೇವರು ತನ್ನ ಕೈಯಿಂದ ತಾನು ಸಂಕಲ್ಪಿಸಿ ನಿರ್ಮಿಸಿರ್ತಕ್ಕಂಥ ಪಟ್ಟಣ ಪ್ರಿಯರೇ. ಅದು ಚೌಕವಾಗಿರ್ತಕ್ಕಂಥ ಪಟ್ಟಣ. ಅದರ ಅಳತೆ, ಉದ್ದ, ಅಗಲ ಎಲ್ಲವೂ ಕೂಡ ಸಮಾನವಾಗಿರುವಂತಹ ಪಟ್ಟಣ. ಅಲ್ಲಿ ಪರಿಶುದ್ಧತೆ ವಾಸಿಸುವಂತ ಒಂದು ಪಟ್ಟಣ, ನೀತಿ ಯಾವಾಗಲೂ ಇರುವಂತಹ ಪಟ್ಟಣ. ಅಲ್ಲಿ ಸೂರ್ಯ, ಚಂದ್ರ ಮತ್ತೆ ಯಾವ ನಕ್ಷತ್ರಗಳಲ್ಲಿ ಬೆಳಕು ಕೊಡುವುದಕ್ಕಾಗಿ ಬೇಕಾಗಿಲ್ಲ. ಯಾಕಂದ್ರೆ ಅಲ್ಲಿ ದೇವಾಲಯವೂ ಕೂಡ ಇಲ್ಲ. ಯಾಕಂದ್ರೆ ಕ್ರಿಸ್ತನ ಪ್ರಕಾಶವೇ ಎಲ್ಲರಿಗೆ ಏನು ಕೊಡುತ್ತಂತ ಹೇಳುತ್ತೆ ವಾಕ್ಯ? ಬೆಳಕನ್ನು ಕೊಡುವಂಥದ್ದಾಗಿದೆ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ರಾತ್ರಿ ಎನ್ನುವಂಥದ್ದೇ ಇಲ್ಲ ಆ ಪಟ್ಟಣದಲ್ಲಿ. ಯಾವಾಗಲೂ ಕೂಡ ನೀತಿ ಎನ್ನುವಂಥದ್ದು ಆ ಪಟ್ಟಣದಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ಪಟ್ಟಣ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅಬ್ರಹಾಮನು ಆ ಪಟ್ಟಣವನ್ನ ಎದುರು ನೋಡ್ತಾ ಇದ್ದಾನೆ. ಇಲ್ಲ ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಪಟ್ಟಣಗಳನ್ನ ಮನುಷ್ಯರು ಕಟ್ಟಿಕೊಂಡಿದ್ದಾರೆ. ಏದೇನ್ ತೋಟವನ್ನು ದೇವರು ನಿರ್ಮಾಣ ಮಾಡಿದ್ರು. ಅದಾದ ಮೇಲೆ ಎಲ್ಲವೂ ಕೂಡ ಏನು ಯಾರು ನಿರ್ಮಾಣ ಮಾಡಿದ್ರಿ? ಮನುಷ್ಯರು ನಿರ್ಮಾಣ ಮಾಡಿದ್ರು. ಮೊದಲನೇ ಪಟ್ಟಣ ಹೆಸರು ನಾವು ನೋಡುವಾಗ ಹನೋಕ ಎನ್ನುವಂಥ ಪಟ್ಟಣ ಅನ್ಸುತ್ತೆ. ಮೊದಲನೇ ಆದಿಕಾಂಡ ಪುಸ್ತಕದ ಕಡೆಗೆ ಬರ್ರಿ. ಕಾಯಿನನ್ನು ಕಟ್ಟಿರ್ತಕ್ಕಂಥ ಒಂದು ಪಟ್ಟಣ ಪ್ರಿಯರೇ. 17ನೇ ವಚನ.
ಕಾಯಿನನು ತನ್ನ ಹೆಂಡತಿಯನ್ನು ಕೂಡಲು ಅವಳು ಗರ್ಭಿಣಿಯಾಗಿ ಹನೋಕನನ್ನ ಹೆತ್ತಳು. ಇದಲ್ಲದೆ ಕಾಯಿನನು ಒಂದು ಊರನ್ನ ಕಟ್ಟಿ ಅದಕ್ಕೆ ಹನೋಕ ಎಂದು ತನ್ನ ಮಗನ ಹೆಸರಿಟ್ಟನು ಎಂಬುದಾಗಿ. Hallelujah, praise lord. ಯಾವ್ದ್ರಿ? ಹನೋಕ ಎನ್ನುವಂಥದ್ದು ಒಂದು ಊರು. ಯಾರು ಅದು ಇಟ್ಟಿರುವಂಥದ್ದು? ಯಾರು ಕಟ್ಟಿರುವಂಥದ್ದು? ಮನುಷ್ಯರು ಮಾಡಿರುವಂಥದ್ದು. ಇವತ್ತು ಕೂಡ ಮನುಷ್ಯರು ಮಾಡಿರ್ತಕ್ಕಂಥ ಪಟ್ಟಣಗಳನ್ನೇ ಲೋಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯಾ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ವಿಶೇಷವಾದಂಥ ಸಂಗತಿ ಏನಂತಂದ್ರೆ, ನಾವು ಪಟ್ಟಣವನ್ನು ಎದುರು ನೋಡುವವರಾಗಿ ಇರಬೇಕು. ಯಾವ ಪಟ್ಟಣ ಅಂತ ಹೇಳ್ತಾ ಇದೆ? ದೇವರು ಸಂಕಲ್ಪಿಸಿ ನಿರ್ಮಿಸಿರ್ತಕ್ಕಂಥ ಪಟ್ಟಣ. ಆ ಪಟ್ಟಣದ ಕುರಿತಾಗಿ ಯೇಸು ಸ್ವಾಮಿ ಕೂಡ ಹೇಳ್ತಾ ಇದ್ದಾರೆ. ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯ ಮೊದಲು 3 ವಚನಗಳಲ್ಲಿ ನಾವು ನೋಡುವಾಗ, ನೀವು ಧೃತಿಗೆಡಬೇಡ್ರಿ, ಧೈರ್ಯಗೆಡಬೇಡ್ರಿ ಅಂತೇಳಿ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ? ಶಿಷ್ಯರಿಗೆ ತಿಳಿಸ್ತಾ ಇದ್ದಾನೆ. ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನು ನಂಬಿರಿ, ನನ್ನನ್ನೂ ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು. ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಯಾಕಂದರೆ ನಾನಿರುವ ಸ್ಥಳದಲ್ಲಿ ನೀವೂ ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ ಅಂದನು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೀವಿ, ಯೇಸು ಸ್ವಾಮಿ ಒಂದು ಪಟ್ಟಣದ ಕುರಿತಾಗಿ ಮಾತಾಡ್ತಾ ಇದ್ದಾರೆ. ಆ ಪಟ್ಟಣದಲ್ಲಿ ನಮಗಾಗಿ ನಿವಾಸ ಸ್ಥಾನಗಳು ಏನಾಗಿದ್ದಾವೆ? ಏರ್ಪಾಟಾಗಿದ್ದಾವೆ. ಬಿಡಾರಗಳನ್ನು ಸ್ವಾಮಿ ಏನಂತ ಹೇಳ್ತಾರೆ, ಸಿದ್ಧ ಮಾಡಲಿಕ್ಕಾಗಿ ಆತನು ಹೋಗಿದ್ದಾನೆ. ಮತ್ತೆ ನಮ್ಮನ್ನ ಆತನು ಕರೆದುಕೊಂಡು ಆ ಸ್ಥಳದಲ್ಲಿ ಏನ್ ಮಾಡ್ತಾನಂತೆ? ನಿಲ್ಲಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರು ಸಂಕಲ್ಪಿಸಿ ನಿರ್ಮಿಸಿರ್ತಕ್ಕಂಥ ಪಟ್ಟಣ ಅದು ಎಷ್ಟೋ ಅಂದವಾಗಿರ್ತಕ್ಕಂಥ ಪಟ್ಟಣ ಪ್ರಿಯರೇ. ಅದರ ಕುರಿತಾಗಿ ನಾವು ಪ್ರಕಟಣೆ ಪುಸ್ತಕ 21ನೇ ಅಧ್ಯಾಯದಲ್ಲಿ ವರ್ಣನೆಯನ್ನು ನಾವು ನೋಡ್ತಾ ಇರ್ತೀವಿ. ಹಲ್ಲೆಲೂಯಾ. ಓದ್ತಿರೋ ಒಂದ್ಸಾರಿ 21ನೇ ಅಧ್ಯಾಯ. 10, 11ನೇ ವಚನ. ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು. ಪಟ್ಟಣದ ಪ್ರಕಾಶವು ಅಮೂಲ್ಯ ರತ್ನದ ಪ್ರಕಾಶಕ್ಕೆ ಸಮಾನವಾಗಿತ್ತು. ಥಳಥಳಿಸುವ ವಜ್ರವೋ ಎಂಬಂತೆ ಕಾಣಿಸಿತು. ಆ ಪಟ್ಟಣಕ್ಕೆ ಎತ್ತರವಾದ ದೊಡ್ಡ ಪ್ರಾಕಾರವಿತ್ತು. ಅದಕ್ಕೆ 12 ಹೆಬ್ಬಾಗಿಲುಗಳಿದ್ದವು. ಆ ಬಾಗಿಲುಗಳ ಬಳಿಯಲ್ಲಿ 12 ಮಂದಿ ದೇವದೂತರು ಇದ್ದರು. ಅವುಗಳ ಮೇಲೆ ಇಸ್ರಾಯೇಲರ 12 ಕುಲಗಳ ಹೆಸರುಗಳು ಬರೆದಿದ್ದವು. ಪೂರ್ವ ದಿಕ್ಕಿನಲ್ಲಿ 3 ಬಾಗಿಲು, ಉತ್ತರ ದಿಕ್ಕಿನಲ್ಲಿ 3 ಬಾಗಿಲು, ದಕ್ಷಿಣ ದಿಕ್ಕಿನಲ್ಲಿ 3 ಬಾಗಿಲು, ಪಶ್ಚಿಮ ದಿಕ್ಕಿನಲ್ಲಿ 3 ಬಾಗಿಲುಗಳು ಇದ್ದವು. ಪಟ್ಟಣದ ಪ್ರಾಕಾರಕ್ಕೆ 12 ಅಸ್ತಿವಾರಗಳಿದ್ದವು. ಅವುಗಳ ಮೇಲೆ ಯಜ್ಞದ ಕುರಿಯಾದಾತನ 12 ಮಂದಿ ಅಪೋಸ್ತಲರ ಹೆಸರುಗಳು ಇದ್ದವು. ನನ್ನ ಸಂಗಡ ಮಾತಾಡುತ್ತಿದ್ದವನು ಆ ಪಟ್ಟಣವನ್ನು, ಅದರ ಬಾಗಿಲುಗಳನ್ನು, ಅದರ ಪ್ರಾಕಾರವನ್ನು ಅಳತೆ ಮಾಡುವುದಕ್ಕಾಗಿ ತನ್ನ ಕೈಯಲ್ಲಿ ಚಿನ್ನದ ಅಳತೆ ಕೋಲನ್ನ ಹಿಡಿದಿದ್ದನು. ಪಟ್ಟಣವು ಚಚ್ಚೌಕವಾಗಿದೆ, ಅದರ ಉದ್ದವು ಅದರ ಅಗಲದಷ್ಟಿದೆ. ಅವನು ಆ ಪಟ್ಟಣವನ್ನು ಕೋಲಿನಿಂದ ಅಳತೆ ಮಾಡಿದನು. ಅಳತೆಯು 1200 ಮೈಲಿ ಆಯಿತು ಎಂಬುದಾಗಿ. ಹಲ್ಲೆಲೂಯಾ. ಮುಂದೆ ನೋಡ್ತಾ ಇರ್ತೀವಿ ವಾಕ್ಯದಲ್ಲಿ 21, 22ನೇ ಅಧ್ಯಾಯ ನಾವು ಓದುವಾಗ ಆ ಪಟ್ಟಣದ ಕುರಿತಾಗಿ ಅನೇಕ ವಿಷಯಗಳನ್ನು ದೇವರು ಏನು ಮಾಡಿದ್ದಾರೆ? ಬರೆಸಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅಮೂಲ್ಯವಾದಂಥ ರತ್ನಕ್ಕೆ ಅದು ಪ್ರಕಾಶಮಾನವಾದಂಥ ರೀತಿಯಲ್ಲಿ ಸರಿ ಸಮಾನವಾಗಿರುವಂಥ ಒಂದು ಪಟ್ಟಣ, ವಜ್ರ, ವೈಡೂರ್ಯ, ಪಚ್ಚೆ ಮತ್ತೆ ಗೋಮೇಧಿಕ ಅನೇಕವಾದ ಪದ್ಮರಾಗಗಳಿಂದ ಕಟ್ಟಿರ್ತಕ್ಕಂಥ ಪಟ್ಟಣ ಪ್ರಿಯರೇ. ಅದು ಯಾರಿಗೋಸ್ಕರವಾಗಿ ದೇವರು ಕಟ್ಟಿದ್ದಾನೆ ಹೇಳ್ರಿ? ಯಾರಿಗೋಸ್ಕರವಾಗಿ? ಯಾರಿಗೋಸ್ಕರವಾಗಿ ಕಟ್ಟಿದ್ದಾನೆ? ನಮಗೋಸ್ಕರವಾಗಿ. ಯಾರಿಗೋಸ್ಕರವಾಗಿ ರೀ? ನಮಗೋಸ್ಕರವಾಗಿ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರಲ್ವಾ, ನಾನು ನಿಮಗೆ ಹೋಗಿ ಬಿಡಾರಗಳನ್ನ ಸಿದ್ಧ ಮಾಡ್ತಾ ಇದ್ದೇನೆ ಎಂಬುದಾಗಿ. ಆ ಬಿಡಾರಗಳು ಅವೇ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ಹೊಡೆದು ದೇವರನ್ನ ಮಹಿಮೆಪಡಿಸೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಈ ಲೋಕದಲ್ಲಿ ಮನುಷ್ಯರು ಕಟ್ಟಿರ್ತಕ್ಕಂಥ ತಾಜ್ ಮಹಲ್ ಎಷ್ಟೋ ಸುಂದರವಾಗಿ ಕಾಣ್ತಾ ಇರಬೇಕಾದ್ರೆ, ಈ ಲೋಕದಲ್ಲಿ ಕೆಲವೊಂದು ಪ್ಯಾಲೇಸ್ಗಳು ಎಷ್ಟೋ ಅಂದ ಚಂದವಾಗಿ ಕಾಣ್ತಾ ಇರಬೇಕಾದ್ರೆ, ದೇವರು ತನ್ನ ಮಕ್ಕಳಾದಂಥ ನಮಗೋಸ್ಕರವಾಗಿ ಕಟ್ಟಿ ನಿರ್ಮಿಸಿ ಸಂಕಲ್ಪಿಸಿರ್ತಕ್ಕಂಥ ಆ ಪಟ್ಟಣ ಇನ್ನೂ ಎಷ್ಟೋ ಸುಂದರವಾಗಿರುವಂಥ ಪಟ್ಟಣ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ಸತ್ಯವೇದ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ ಏನಂತೇಳಿ ಅಂತಂದ್ರೆ, ಆ ಪಟ್ಟಣದಲ್ಲಿ ನಾವು ಸದಾ ಕಾಲ ವಾಸಿಸಬೇಕಂತೇಳಿ ದೇವರು ಏನು ಮಾಡಿದಾನೆ? ಸಂಕಲ್ಪ ಮಾಡಿದಾನೆ ಪ್ರಿಯರೇ. ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಪಟ್ಟಣದ ಕುರಿತಾಗಿ ಒಂದು ಸಾರಿ ಆದ್ರೆ ನೀವು ಆಲೋಚನೆ ಮಾಡ್ತೀರಾ? ಹಲ್ಲೆಲೂಯಾ. ಬೆಂಗಳೂರಾಗ ಸೈಟ್ ತಗೊಬೇಕು, ಮಂಗಳೂರಾಗ ಸೈಟ್ ತಗೊಬೇಕು, ಆ ಸಿಟಿಯಲ್ಲಿ ಸೈಟ್ ತಗೊಬೇಕಂತೇಳಿ ಆಲೋಚನೆ ಮಾಡ್ತೀವಿ. ಆದ್ರೆ ನಿಜವಾದಂಥ ಸೈಟ್ ನಮ್ದು ಎಲ್ಲಿರ್ಬೇಕ್ರಿ? ಪರಲೋಕದಲ್ಲಿರ್ಬೇಕು. ಅಲ್ಲಿ ಎಲ್ಲಿರ್ಬೇಕ್ರಿ? ಪರಲೋಕದಲ್ಲಿರ್ಬೇಕು. ಈ ಬೆಂಗಳೂರಾಗಲಿ ಮಂಗಳೂರಾಗ ಇನ್ನೊಂದು ಭೂಕಂಪ ಆದ್ರೆ ಎಲ್ಲ ಸೈಟ್ ಎಲ್ಲ ಏನಾಗ್ತವೆ? ಖರಾಬಾಗಿ ಹೋಗ್ತವೆ, ನಾಶವಾಗಿ ಹೋಗ್ತವೆ. ಎಷ್ಟು ನೀವು ಫುಲ್ ಫಿಟ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದ್ರೂ ಕೂಡ ಗುಡ್ಡ ಬೆಟ್ಟ ಬಂದು ಅದ್ರ ಮೇಲೆ ಬಿದ್ದರೆ, ಒಂದು ವೇಳೆ ದೊಡ್ಡದಾದಂಥ ತೆಗ್ಗಾದ್ರಪ್ಪ ಅಂದ್ರೆ ಖಲಾಸ್. ಹಲ್ಲೆಲೂಯಾ. ಏನಾದರೂ ಉಳಿಯುತ್ತಾ? ಏನು ಉಳಿಯಲ್ಲ. ಹಲ್ಲೆಲೂಯಾ. ಪ್ರೇಸ್ ಇಲ್ಲ. ನಾವು ನೋಡ್ತಾ ಇದ್ದೇವೆ. ಆದರೆ ಆ ಪಟ್ಟಣವನ್ನು ಅಬ್ರಹಾಮನು ಎದುರು ನೋಡಿದ, ಇಸಾಕನು ಎದುರು ನೋಡಿದ, ಯಾಕೋಬನು ಎದುರು ನೋಡಿದ. ಅದಕ್ಕಾಗಿ ಅವರು ಡೇರೆಗಳಲ್ಲಿ ವಾಸಿಸಿದರು. ಡೇರೆ ಅಂತಂದ್ರೆ ಏನ್ರಿ? ಏನಂತೀವಿ ನಾವು? ಗೊತ್ತಾಗುತ್ತಲ್ಲ ಡೇರೆಗಳಂತ, ಬರಕಗಳು. ನೀವು ಈ ಒಂದು ಈಗ ಕೂಡ ಇರುತ್ತೆ, ಲಾರಿಗೆ ದೊಡ್ಡದಾಗಿರ್ತಕ್ಕಂಥ ತಾರ್ಪಾಲ್ ಅಂತ ಕಟ್ಟಿರ್ತಾರಲ್ಲ. ಹಲ್ಲೆಲೂಯಾ. ಅದಕ್ಕೇನಂತೀರಿ? ತಾರ್ಪಾಲ್. ಹಲ್ಲೆಲೂಯಾ. ನಮ್ಮ ಈಗ ಅರ್ಥ ಆಗ್ಬೇಕಂತ. ಹಲ್ಲೆಲೂಯಾ. ಆ ರೀತಿಯಲ್ಲಿ ಅವ್ರು ಏನ್ ಮಾಡಿದ್ರಂತೆ? ವಾಸ ಮಾಡಿದ್ರು. ಅವುಗಳಲ್ಲಿದ್ದು ನಿಜವಾದಂಥ ಪಟ್ಟಣಕ್ಕಾಗಿ ಅವರು ಎದುರು ನೋಡಿದ್ರು. ದೇವರು ಕೊಡುವಂಥ ಆ ಪಟ್ಟಣದಲ್ಲಿ ವಾಸಿಸಬೇಕಂತ ಹೇಳಿ ಅವರು ಸಂಪೂರ್ಣವಾಗಿ ಎದುರು ನೋಡಿದ್ರು ಪ್ರಿಯರೇ. ಅದಕ್ಕಾಗಿ ದೇವರು ಆ ಪಟ್ಟಣವನ್ನು ನನಗೆ ನಿನಗೋಸ್ಕರವಾಗಿ ಆತನು ಸಿದ್ಧ ಮಾಡಿದಾನೆ. ಅಲ್ಲಿ ಏನಿಲ್ಲ ಆ ಪಟ್ಟಣದಲ್ಲಿ. ಈ ಪಟ್ಟಣದಲ್ಲಿ ಹಾಸ್ಪಿಟ್ಲ್ಗಳು ಜಗ್ಗಿರ್ತವೆ. ಅಲ್ಲಿ ಯಾಕೆ ಹೇಳ್ರಿ?
ಈ ದೇಹ ಏನಿದು? ರೋಗದಿಂದ ಕೂಡಿದಂಥ ದೇಹ. ಅಲ್ಲೆಲೂಯ. ಆ ಪಟ್ಟಣದಲ್ಲಿ ಡಾಕ್ಟರ್ಗಳು ಬೇಕಾಗಿಲ್ಲ. ಯಾಕೆ ಹೇಳ್ರಿ? ಅಲ್ಲಿ ದುಃಖವಾಗಲಿ, ಗೋಳಾಟವಾಗಲಿ, ಮರಣವಾಗಲಿ, ಯಾವುದು ಕೂಡ ಆ ಪಟ್ಟಣದಲ್ಲಿ ಇಲ್ಲ. ಆ ಪಟ್ಟಣದಲ್ಲಿ ಯಾವಾಗಲೂ ಕೂಡ ಪರಿಶುದ್ಧತೆ, ಯಾವಾಗಲೂ ಕೂಡ ಸಂತೋಷ, ಯಾವಾಗಲೂ ಕೂಡ ಸಮಾಧಾನ ಎನ್ನುವಂಥದ್ದು ಅಲ್ಲಿ ಸ್ಥಿರವಾಗಿರುತ್ತೆ ಪ್ರಿಯರೇ. ಅಂತಹ ಪಟ್ಟಣವನ್ನು ನಾವೇನು ಮಾಡಬೇಕು? ಎದುರು ನೋಡುವವರಾಗಬೇಕು.